ಇಲ್ಲಿ ತೋರ್ಸು ನೋಡಿ ಸರ್, ಇಲ್ಲೇ ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ, ಈ ಕಡೆ ಏನು ಇಲ್ಲ ನೋಡಿ ಸರ್.
ಮುಂದ್ಗಡೆ ಬಾ. ದೂರದಿಂದ ದೂರದಿಂದ.
ಈ ಕಡೆ ನಾನು ಏಟು ಬಿದ್ದಿದ್ದೆ ಸರ್, ಇಲ್ಲಿ ನೋಡಿ ಸರ್.
ಏನು ಇದು ಹಿಂದ್ಗಡೆ ಏಟ್ ಹೊಡೆದಿರೋದಾ?
ಪಾಪ ಅಲ್ಲ, ಇವನಿಗೆ ಬುದ್ಧಿ ಜ್ಞಾನ ಇದೆ ಅಂತ. ನೋಡಿ ಇವನಿಗೆ ಬಾಪ ಬಾರೆ ಬಾ ಇಲ್ಲಿ.
ಇನ್ನು ನೀನೇ ತೆಗಿಯ ಬಾರ, ಏಯ್ ದಿಗ್ಬಡ ಸೊಡ್ತೀರ ರೈ ಶರ್ಟ್ ತೆಗಿಯೋ ಗೊತ್ತಾಗಲ್ಲ.
ಅಲ್ಲ, ಇದು ಶಾಲೆನಾ ಇಲ್ಲಾಂದ್ರೆ ಏನು ಅಂತ. ಅಲ್ಲ, ನೀನು ಮಾಸ್ಟ್ರು ಇಲ್ಲಾಂದ್ರೆ ನಿನಗೆ ಇವಾಗ ಈ ತರ ಯಾರನ್ನ ಹೊಡಿತಾರ ಹೇಳಿ ನೀನೆ?
ಅಣ್ಣ ಇನ್ ಯಾವಾಗ್ಲೂ ಅಲ್ರಿ. ಇಲ್ರಿ, ತಪ್ಪಾಗ್ಯದ್ರಿ ನಂದು ಇನ್ನೊಂದು
ನಿನಗೆ ಯಾಕಂದ್ರೆ ಮದುವೆ ಆಗಿಲ್ಲ, ನಿನಗೆ ಮಕ್ಕಳಿಲ್ಲ, ಅದಕ್ಕೆ ನಿನಗೆ ಇದು ಗೊತ್ತಿಲ್ಲ ನಿನಗೆ ಹೆಂಗೆ ಅಂತ.
ಹಂಗೆ ಆ ಥರ ಏನಿಲ್ಲ ಈಗ.
ನಿನ್ನ ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ಅಣ್ಣ ಇರ್ತಾರೆ, ತಮ್ಮ ಇರ್ತಾರೆ.
ಅಲ್ಲ, ಅವ್ನ್ ಬೇರೆ ಮಕ್ಕಳನ್ನು ಕೇಳಿನ, ಬೇರೆ ಮಕ್ಕಳನ್ನು ಒಂದ್ ಸರ್ತಿ ಕೇಳಿನ, ನಾನೇನಾದ್ರೂ ಯಾವ ಥರ ಮಿಸ್ಬಿಹೇವ್ ಯಾವ ಥರ ಮಾಡಿದ್ನ ಅಥವಾ ಏನಾದ್ರೂ ಕೆಟ್ಟ ಅಭ್ಯಾಸ
ಅಲ್ಲಲ್ಲ, ಕೆಟ್ಟ ಭಾಷೆ ಅವನಿಗೆ, ಅವ್ನು ಹೊಡೆದಿರೋದೇನಕ್ಕೆ? ಅವ್ನು ಹೊಡೆದಿರೋದಕ್ಕೆ ಅಲ್ವಾ
ಪ್ಲೀಸ್
ಅಲ್ಲಿ ಮುಂದ್ಗಡೆ ಬರಕ್ಕಿಲ್ಲ ಅವ್ನು.
ನಮಗೆ ಕೇಳ್ತಾ ಇರೋದು.
ಅಣ್ಣ, ಇದೊಂದ್ ಸರ್ತಿ ಅಣ್ಣ,
ನೋಡ, ಇದೊಂದು ಪಾಪ ಅವನು ಎಷ್ಟು ಕುಗ್ತಾ ಇದ್ದಾನೆ ಗೊತ್ತಾ? ಅವನು ನಡಿಯೋಕ್
ಅಲ್ಲ
ಅಣ್ಣ, ಒಂದ್
ಆಗ್ತಾ ಇಲ್ಲ.
ಸರ್, ಅವ್ನು ಎಷ್ಟು ಹತ್ತಿರ್ತಾನೆ,
ಸರ್ತಿ ಅಣ್ಣ ಚಾನ್ಸ್
ಹಾ,
ಹತ್ತಿದ್ರು.
ತಂದೆ ಇಲ್ಲ ರೀ ಅವ್ರಿಗೆ.
ಅಣ್ಣ, ಒಂದೇ ಸರ್ತಿ ಅಣ್ಣ.
ಏ, ತಂದೆ ಇಲ್ಲ ರೀ ಅವ್ರಿಗೆ, ಗೊತ್ತಾ ನಿನಗೆ?
ನನ್ಗೆ ಗೊತ್ತಿರಣ್ಣ, ನಾನು ಕಾಳಜಿ ಮಾಡೀನಿ ಮುಂಚೆ ಬರೋಕ್ಕಿಂತ ಬಂದಾಗ ಫಸ್ಟ್ ಅವ್ರ ತಂದೆ ಇಲ್ಲ ಅಂದಿದ್ದಕ್ಕ ನಾನ್ ಕೇರ್ ಮಾಡೀನಿ ಅಣ್ಣ, ಕೇಳ್ರಿ ಬೇಕಿದ್ರ ಅವನ.
ತಂದೆ ಇಲ್ಲ ಅವ್ರಿಗೆ. ನಮಗೆ ಅಳು ಬರುತ್ತೆ ನೋಡಿದ ತಕ್ಷಣ.
ನನ್ಗೂ ಬರ್ತಿದ್ರಣ್ಣ ಅಲ್ಲ, ಮುಂಚೆಯಿಂದ ಆದ್ರೆ ನಾನು ಬಂದ್ ಅದ್ ಹೊಡೆದ್ಮೇಲೆ ನಂದೇ ಪಾಪ.
ಏನ್ ಬರೋದು ನಿನಗೆ? ಅಲ್ಲ, ಎಮ್ಮೆ ಕೊಡ್ದಂಗೆ ಹೊಡೆದಿದ್ಯಲ್ಲ, ನಿನಗೆ ಮನ ಮಾಡಿದಲ್ಲ ನಿನಗೆ.
ಸಾರಿ ಅಣ್ಣ, ತಪ್ಪಾಯ್ತ್ರಿ ಇದೊಂದ್
ಅಲ್ಲ,
ಏನ್ ತಪ್ಪ ಕೇಳ್ಬಿಡ್ತದೆ?
ಅಣ್ಣ,
ತಪ್ಪಾಯ್ತು ಅಂತ ನೀನ್ ಹೇಳ್ತಾ ಇದ್ದೆ.
ಮಗುನ ಎಲ್ರು ಬದುಕ್ತಾರೆ, ಇಲ್ಲ ಅಂದಿಲ್ಲ.
ಅದು ಒಂದ್ ಸಾರ್ತಿ ತಪ್ಪಾಯ್ತ್ರಣ್ಣ, ಇದೊಂದ್ ಸಾರಿ.
ಈ ರೀತಿ ಅಲ್ಲ, ನಾವ್ ಈ ರೀತಿ ಎಲ್ಲೂ ನೋಡ್ಲೇ ಇಲ್ಲ ನಾವು. ಮಾಡಿದ್ರು. ಆಮೇಲೆ ನಾನು
ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನು ಹೇಳಿದ್ರು ಸರ್?
ಮಕ್ಕಳು ಮತ್ತೆ ನಾನು ಇಮಿಡಿಯೇಟ್ ಪೇರೆಂಟ್ಸ್ ಮೀಟಿಂಗ್ ಹಾಕ್ಬಿಟ್ಟೆ. ಅವ್ರು ಹೇಳಿದ ತಕ್ಷಣ ಹಿಂಗಾಗಿದೆ ರಾತ್ರಿ ಅಂತ ಹೇಳಿದ ತಕ್ಷಣ.
ಇವಾಗ 4 ಏಟು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ವಾ, ನೀವೇನ್ ಆಕ್ಷನ್ ತಗೊಂಡ್ರ ಅವ್ರನ್ನ?
ಸರ್, ಅವ್ರಿಗೆ ಹೇಳಿದ್ದೀನಿ ಸರ್, ಈ ತರ ಆಗ್ಬಾರ್ದು, ನೆಕ್ಸ್ಟ್ ಈ ತರ ಪೇರೆಂಟ್ಸ್ ಎಲ್ಲ ಗಮನಕ್ಕೆ ಹೋಗುತ್ತೆ, ಮತ್ತೆ ಅವರೆಲ್ಲ ಬಂದಾಗ ನಾವು ಇದನ್ನೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ.
ಹಾ ಹಾ
ನಾವು ಒಬ್ರು ಮಾಡೋ ತಪ್ಪಿಂದ ಇಡೀ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ.
ಹ್ಮ್
ಇವಾಗಲೇ ನಮ್ಮ ಶಾಲೆಗೆ ಆಲ್ರೆಡಿ ಕೆಟ್ಟ ಹೆಸರು ಬಂದಿದೆ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ ಸರ್.
ಹ್ಮ್
ಸರ್, ಈಗ ಒಂದು ನಿಮಿಷ, ಈಗ ಮಗುಗೆ ಹೇಗೆ ಹೊಡೆದಿದ್ದಾರೆ ಅಂತ ನೀವು ನೋಡಿದ್ರ ಹೋಗಿ?
ಹೆಂಗ್ ಹೇಳಿದ್ದೀರ?
ಹ್ಞೂ, ನೋಡಿದ್ವಿ ಸರ್.
ಸರ್, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು?
ಇಲ್ಲೇ ನಮ್ಮ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ನಾವು ನರ್ಸ್ ಇದ್ದಾರೆ, ಇಂಜೆಕ್ಷನ್ ಎಲ್ಲ ಮಾಡಿ ಇದೆಲ್ಲ ಆಯಿಲ್ಮೆಂಟ್ ಎಲ್ಲ ತರಿಸ್ಬಿಟ್ಟು ಹಾಕಿದ್ವಿ ಸರ್.
ಎಲ್ಲಿ ಸರ್ ಕೊಟ್ಟಿದ್ರೆ ಈ ಥರ
ಎಲ್ಲ ಹಾಕಿದ್ವಿ ಸರ್. ಕೇಳಿ ನರ್ಸ್ ಇದ್ದಾರೆ ಇಲ್ಲೇ ಕೇಳಿ ಸರ್, ನರ್ಸ್ ಇದ್ದಾರೆ ಕೇಳಿ, ಅವ್ರನ್ನೇ ಡೈರೆಕ್ಟಾಗಿ ಕೇಳಿ.
ಒಂದು ವಾರ ಆಗಿದೆ, ಹೋದ ಸೋಮವಾರ ಮಾಡಿರೋದು. ಹಾ,
ನಾನು ಹೇಳೋದು ತಪ್ಪಾದ್ರೆ ಅವರೇ ಇದ್ದಾರೆ.
ಬಾಪಿ ಇಲ್ಲಿ ಒಂದೇ ಒಂದ್ ನಿಮಿಷ ಬಾ. ಏನೇಂದ್ರಲ್ಲಿ ಹೊಡೆದ್ರು ಹೇಳು, ಅಲ್ಲಿ ಹೇಳು, ನೀಟಾಗಿ ಹೇಳು, ಧೈರ್ಯವಾಗಿ ಹೇಳು, ಏನೇಂದ್ರಲ್ಲಿ ಹೊಡೆದ್ರು ಅಂತ.
ಫೈಬರ್ ಏಟ್ ಹಾಕಿದ್ರು, ಇದು ತಗ್ಲಲ್ಲ ಮಗನೇ.
Plastic fibre.
Plastic fibre,
ಆಮ್ಯಾಕ ಬಿದಿರ್ಕೋಲ್ ತರ್ಸಿ ಹೊಡೆದ್ರು.
ಬಿದಿರುಕೋಲು
ಫೈಬರ್ ಇದ್ರಲ್ಲಿ ಹೊಡೆದ್ರ? ನೀನು ಕಿರ್ಚಿಲ್ವಾ?
ನೋಡಿ, ಇಷ್ಟು ಈ ತರ.
ಕಿರ್ಚಿಲ್ವಾ ಅವ? ಕಿರ್ಚಿಲ್ವಾ ನೀನು?
ಕಿರ್ಚಿದ್ರೆ ಏನ್ ಮಾಡ್ತೀನಿ ಅಂತಂದ್ರು.
ಇರು ಇರು, ಏನ್ ಹೇಳಿದ್ರು?
ಕಿರ್ಚಿದ್ರೆ ಏನು ಮಾಡ್ತೀನಿ ಅಂತಂದ್ರೆ?
ಹತ್ರ ಒಂದೇಟ್ಗೆ 10 ಏಟು ಎಕ್ಸ್ಟ್ರಾ ಬೀಳುತ್ತೆ ಅಂತ.
ಅಯ್ಯೋ, ನಾನು ಈ ಥರ ಹೇಳಿಲ್ರಣ್ಣ, ನಾನು ಆ ಥರ ಯಾರಿಗೂ ಹೇಳಿಲ್ರಿ.
ಹೊಡೆದಿರೋದು ಇನ್ನಿಬ್ರು ಮಕ್ಳಿದ್ದಾರೆ.
ನಾ ಬೈರ್ಕೂರ್ಗೆ ಬಂದಿದ್ದೆ. ಬೈರ್ಕೂರಿಂದ ಬರ್ತಿರುವಾಗ ಮತ್ತೆ ಈ ಮಗು ಅಂಜು ಬಾಸ್ ಅವ್ರಿಗೆ ಗಮನಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕೂಡಲೇ ನಾನು ಆ ಕಡೆ ಬಂದೆ. ಮತ್ತೆ ಬಾಸ್ ಎಲ್ಲಿ ಹೋಗ್ತಾ ಇದೆ ಅಂತ ಕೇಳಿದಾಗ, ಈ ತರ ಮುರಾರ್ಜಿ ದೇಸಾಯಿ ಶಾಲೆ ಹತ್ರ ಹೋಗ್ತಾ ಇದೀವಿ ಅಂತ ಹೇಳಿ, ಏನ್ ಸಮಾಚಾರ ಅಂದಾಗ, ಇಂಥ ಮಗುನ ಶಾಲೆಯಲ್ಲಿ ಈ ತರ ಹೊಡೆದಿದ್ದಾರೆ ಅಂತ ನೋಡಿದಾಗ, ಇರ್ಲಿ ಬಿಡಿ ಬಾಸ್, ಒಂದು ಅವಕಾಶ ಮಾಡ್ಕೊಡಿ ನಾನು ಹೇಳಿದೆ. ಬಟ್ ಆ ಶರ್ಟ್ ಬಿಚ್ಚಿ ನೋಡಿದಾಗ ನನಗೆ ಅಳುನೇ ಬಂದ್ಬಿಡ್ತು. ಆ ರೀತಿ ಹೊಡೆದಿದ್ದಾನೆ ಇಲ್ಲಿ ವಾರ್ಡಲ್ನಲ್ಲಿ ಇನ್ಚಾರ್ಜ್. ಇದು ಯಾವ ರೀತಿ ಸರಿ ಅಂತ ಹೇಳ್ತೀನಿ. ಕೂಡಲೇ ಅಂಜು ಬಾಸ್ ಅವರು ಶಾಲೆಗೆ ಭೇಟಿ ಕೊಟ್ಟು ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಂಜು ಬಾಸ್ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದಾರೆ. ಅದೇ ರೀತಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿರುವಂತಹ ರಾಮಚಂದ್ರ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ ನಮ್ಮ ಅಂಜು ಬಾಸ್ ಅವರು. ಕೂಡಲೇ ಅದೇನಿದೆ ಕ್ರಮ ತಗೋಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿ ಆಗ್ಬೇಕು. ಮಗುನ ಭಯ ಇಡಿಸ್ತಾರೆ, ನಾನು ಇಲ್ಲ ಅಂದಿಲ್ಲ. ಅದೇ ಯಾವ ರೀತಿ ಇರಿಸ್ಬೇಕು ಅದೇ ರೀತಿ ಇರಿಸ್ಬೇಕು. ಈ ರೀತಿ ಅಕಸ್ಮಾತ್ ಏನೋ ಸತ್ತೋಗ್ಬಿಟ್ಟಿದ್ರೆ ಯಾರು ಹೊಣೆ ಇದಕ್ಕೆ? ಸತ್ತೋಗ್ಬಿಟ್ಟು ಇಲ್ಲ ಬೇಕಾದ್ರೆ ಹೊಣ್ ಬಿಡ್ತಾ ಇದ್ರಿ ಶಾಲೆಯಲ್ಲಿ, ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ. ಒಳ್ಳೆ ಹೆಸರಿದೆ ಮುರಾರ್ಜಿ ದೇಸಾಯಿ ಶಾಲೆಗೆ. ಆದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದು ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಆಂಗ್ಲ ಮಾಧ್ಯಮ ನಮ್ಮ ಬಾಲ್ಸಂದ್ರದಲ್ಲಿರುವುದು ತುಂಬಾ ಈತ ಅನಾಹುತ ಆಗಿದೆ. ನಿಜವಾಗ್ಲೂ ಅವ್ರ ತಾಯಿ ನೋಡ್ಬೇಕ್ರಿ, ಗೋ ಅಂತ ಅಳ್ತಾರೆ. ಒಂದೇ ಮಗು, ಇವ್ರ ತಂದೆ ಇಲ್ಲ, ಆಕ್ಸಿಡೆಂಟ್ ತೀರ್ಕೊಂಡಿದ್ದಾರೆ ಮಗು.
ತಂದೆ ಇಲ್ಲ,
ಇವ್ರು ಈ ರೀತಿ ಮಾಡಿದ್ದಾರೆ, ಇವ್ರಿಗೇನೋ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆಯಿಲ್ಲ ಇವ್ರಿಗೆ. ಏನ್ ತಿಳ್ಕೊಂಡಿದ್ದಾರೆ ಇವರು? ಒಂದು ಮಗು ತುಂಬಾ ಬ್ರಿಲಿಯಂಟ್ ಇದೆ, ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಹೆಂಗೆ ಎತ್ತ ಎಲ್ಲ ಹೇಳಿದಾನೆ. ಅಳ್ತು ಹತ್ತು ಹತ್ತು ಇದು ಆಗಿರೋದು ಇವತ್ತು ಸೋಮವಾರ, ಇವತ್ತೆಲ್ಲ ಆಗಿರೋದು, ಇದಕ್ಕೆ ಹಿಂದೆ 8 ದಿವಸಕ್ಕೆ ಸೋಮವಾರ ಆಗಿರೋದು, ಇದು ಇವತ್ತು ಬೆಳಕಿಗೆ ಬರ್ತಾ ಇರೋದು. 8 ದಿವಸದಿಂದ ಎಷ್ಟು ನೆರಳಾಡಿತಾನೆ ಈ ಮಗು ಹೇಳಿ ಹೋಗಿ, ಚಿಕ್ಕ ಪ್ರಾಣ ಮಗುದು. ಹೋಗ್ಲಿ ದೊಡ್ಡವನ ಹೋಗ್ಲಿ ಎಲ್ಲ ಹೇಳೋದಕ್ಕೆ. ಅದನ್ನ ಏನ್ ಹೇಳ್ತಾನೆ ಇಲ್ಲಿ ಇನ್ಚಾರ್ಜ್, ನೀನೇನಾದ್ರು ಹೇಳಿದ್ರೆ ಜೋರ ಕಿರ್ಚಿದೆ ಅಂದ್ರೆ ಒಂದೇ ಏಟ್ಗೆ ಹತ್ತಿ ಏಟು ಹೊಡಿತಾನೆ ಹತ್ರ. ಏ ಮನೆ ಮನೆಯಿಲ್ಲ ಅವನಿಗೆ, ಎಲ್ಲಿಂದ ಬಂದು ಇಲ್ಲಿ ಮಕ್ಕಳಿಗೆ ಹೊಡೆಯುತ್ತೆ ಈ ರೀತಿ ಮಾಡ್ತಾನೆ ಅಂದ್ರೆ ಮತ್ತೊಬ್ಬ ಮಕ್ಕಳಿಗೆ ಶಾಲೆಗೆ ವಸತಿ ಶಾಲೆಗೆ ಸೇರ್ತಾರೆ ಮಕ್ಕಳು.
ಹ್ಮ್
ಏನ್ ತಿಳ್ಕೊಂಡಿದ್ದಾರೆ ಇಲ್ಲಿ? ಕೂಡಲೇ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭೇಟಿ ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ಕಠಿಣವಾದ ಕಾನೂನು ರೀತಿಯಲ್ಲಿ ಏನಿದೆ ಆ ತಗೋಬೇಕು ಅಂತ ಅಂಜು ಬಾಸ್ ಅವ್ರು ಹೇಳ್ತಿದ್ರು. ಆ ರೀತಿ ತಗೋಬೇಕು ಅಂತ ಕೂಡಲೇ ನಾನು ಮನವಿ ಮಾಡ್ತಾ ಇದೀನಿ. ಒಂದು ವೇಳೆ ಏನು ಕಾನೂನು ರೀತಿಯಲ್ಲಿ ಕೂಡಲೇ FIR ಮಾಡ್ಬೇಕು ಆತನ್ಗೆ. ನೋವು ಅಷ್ಟು ನೋವು ಬರ್ತದೆ. ನಾವು ಎಲ್ಲಾ ಶಾಲೆಗಳಿಗೆ ಭೇಟಿ ಕೊಟ್ಟು ಮಕ್ಕಳು ಬೆಳಿಬೇಕು, ಬಾಳ್ಬೇಕು, ಮುಂದಿನ ಒಂದು ಜೀವನ ಕಟ್ಕೋಬೇಕು, ವಿದ್ಯಾವಂತರಾಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, DC ಆಗ್ಬೇಕು, SP ಆಗ್ಬೇಕು ಅನ್ನೋ ಕನಸು ಹಾಕೊಂಡಿದ್ದೀವಿ ಮುಳಬಾಗಿಲು ತಾಲೂಕಿನವರು. ಈ ರೀತಿ ಶಾಲೆಯಲ್ಲಿ ಈ ರೀತಿ ಮಕ್ಕಳನ್ನ ಹೊಡೆದ್ರೆ ಮಕ್ಕಳು ಯಾಕೆ ಭಯ ಪಡಲ್ಲ ಹೇಳಿ? ಅವ್ರ ತಾಯಿ ರೀ, ಅವ್ರ ತಾಯಿ, ಅವ್ರ ತಂದೆ ಇಲ್ಲ, ಆ ಅಮ್ಮನ್ ಓ ಅಂತ ಹೇಳ್ತಾರೆ. ಅವ್ರ ಮಾವ ಎಲ್ಲಿದ್ದಾರೆ? ಅವ್ರ ಮಾವ ಎಲ್ಲ ಇದ್ರು ಪಾಪ, ಅವ್ರನ್ನ ಓ ಅಂತ ಅಳ್ತಾನೆ. ಎಷ್ಟು ನೋವಾಗುತ್ತೆ ಹೇಳಿ? ಅವ್ನ ಕಾಲೇ ಮುರಿದಾಕ್ಬಿಟ್ಟಿದ್ದಾರೆ, ನಡೆಯಕ್ಕಾಗ್ತಾ ಇಲ್ಲ ಅವನಿಗೆ.
ಪರಿಸ್ಥಿತಿ ಈ ರೀತಿ ಆಗಿದೆ. ಕೂಡಲೇ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಂಜು ಬಾಸ್ ಕೂಡಲೇ ಬಂದು ಇದನ್ನ ಎಲ್ಲ ಪರಿಶೀಲನೆ ಮಾಡಿ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟು ಎಲ್ಲರನ್ನು ಕರೆಸಿ ಇಲ್ಲೊಂದು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದು ಕೂಡಲೇ ಸರಿಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಣ್ಣ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗೆ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.